ರುಬ್ಬಿಟ್ಟಿರೋ ಚಿತ್ರಾನ್ನಕ್ಕೆ ಅನ್ನ ಮಾಡ್ಕೊತಾ ಇದ್ದೀನಿ. ನೋಡಿ, 1.5 ಗ್ಲಾಸ್ ಅಕ್ಕಿಗೆ 3 ಗ್ಲಾಸ್ ನೀರು ಹಾಕೋಬೇಕಲ್ಲ. ಸೊ 3 ಗ್ಲಾಸ್ ಬದಲು ಲಾಸ್ಟ್ ಗ್ಲಾಸು, ಮೂರನೇ ಗ್ಲಾಸಲ್ಲಿ ಮುಕ್ಕಾಲು ಗ್ಲಾಸ್ ನೀರು ಹಾಕೊಳ್ಳಿ. ಅವಾಗ ಉದುದ್ರಾಗಿ ಬರುತ್ತೆ. ಉದುದ್ರಾಗಿ ಬರಬೇಕಂದ್ರೆ 1 ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಕ್ಲೋಸ್ ಮಾಡಿ 3 ವಿಷಲ್ ತೊಗೋಬೇಕು. ರುಬ್ಬಿಟ್ಟು ಮಾಡುವಂಥ ಚಿತ್ರಾನ್ನಕ್ಕೆ ಸ್ವಲ್ಪ ಶುಂಠಿ ಹಾಕ್ಕೊಳ್ಳಿ ರುಬ್ಬೋದಕ್ಕೆ, ಸ್ವಲ್ಪ ಬೆಳ್ಳುಳ್ಳಿ, ಖಾರ ನೋಡಿ ಹಾಕ್ಕೊಳ್ಳಿ ನೀವು, ಹಸಿಮೆಣಸಿನ್ಕಾಯಿ. ನೀರು ಹಾಕ್ದಿರಂಗೆ ರುಬ್ಕೋಬೇಕು, ರಫಾಗಿ ರುಬ್ಕೊಂಡಿರ್ಬೇಕು. ನಾನು ಎಣ್ಣೆ ಹಾಕೊಂಡು ಕಡಲೆ ಬೀಜ ಹುರ್ಕೊತೀನಿ. ಇಷ್ಟಾಗಿದ್ರೆ ಸಾಕು, ತೆಗೆದಿಟ್ಕೊಂಬಿಡಿ. ಎಣ್ಣೆ ಮಾಡೋದಕ್ಕೆ ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಸ್ವಲ್ಪ ಕಡಲೆಬೇಳೆ, ಮೆಣಸಿನ್ಕಾಯಿ ಹಾಕೊಳ್ಳಿ, ರುಚಿ ಚೆನ್ನಾಗಿ ಕೊಡುತ್ತೆ. ಸ್ವಲ್ಪ ಕೆಂಪಗಾಗಲಿ ಇದು. ಕರ್ಬೇವಿನ ಸೊಪ್ಪು, ಖಾರ ಹಾಕೊಂಡು ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಕ್ಯಾರೆಟು ಮತ್ತು ಹುರುಳಿಕಾಯಿ, ನೀವು ಕಡಲೆ ಬೀಜ ಹಾಕ್ಕೊಳ್ಳಿಲ್ಲ ಅಂದರೆ ಬಟಾಣಿ ಹಾಕೊಳ್ಳಿ, ತುಂಬ ರುಚಿ ಕೊಡುತ್ತೆ. ಫ್ರೈ ಮಾಡ್ಕೊಂಡಾದ್ಮೇಲೆ ಈರುಳ್ಳಿ ಹಾಕೊಳ್ಳಿ. ಈರುಳ್ಳಿ ಎಲ್ಲ ಸಾಫ್ಟ್ ಆಗಬಾರ್ದು, ಕ್ರಂಚಿಯಾಗಿರಬೇಕು. ಆಮೇಲೆ ಮಿಕ್ಸ್ ಮಾಡ್ಕೊಳ್ಳಿ. ಅರ್ಶಿನದ ಪುಡಿ. ಕಂಪ್ಲೀಟಾಗಿ ಕೂಲಾಗಿ ಈ ಥರ ಉದುದ್ರಾಗಿರಬೇಕು. ಆವಾಗಲೇ ಮಿಕ್ಸ್ ಮಾಡೋದಕ್ಕೆ ಈಸಿ ಆಗೋದು, ಆಮೇಲೆ ಮುದ್ದೆ ಆಗೋದಿಲ್ಲ. ಈ ಥರ ಕಂಪ್ಲೀಟಾಗಿ ಕೂಲ್ ಆಗೋಕ್ಕೆ ಹಾರಾಕಕ್ಕೆ ಬಿಟ್ಬಿಡಿ. ಈ ಥರ ಅನ್ನ ಮಿಕ್ಸ್ ಮಾಡ್ಕೊಳ್ಳಿ. ಆಫ್ ಮಾಡಿರಬೇಕು. ನಾನು ಅನ್ನಕ್ಕೆ ಉಪ್ಪು ಹಾಕಿದೆ, ಈಗ ಅಡ್ಜಸ್ಟ್ ಮಾಡ್ತಾಯಿದ್ದೀನಿ ಉಪ್ಪು. ಆಗ ಹುರಿದಿಟ್ಕೊಂಡಿರೋ ಕಡಲೆ ಬೀಜ, ಕಡಲೆ ಬೀಜ ಬದಲು ನೀವು ಈವನ್ ಬಟಾಣಿ ಸಹ ಒಗ್ಗರಣೆಗೆ ಹಾಕೋಬೋದು. ಫ್ಲೇಮ್ ಆಫ್ ಆಗಿರಬೇಕು. ಸ್ವಲ್ಪ ಹಸಿ ತೆಂಗಿನಕಾಯಿ ತುರಿ ನೋಡಿ ಹಾಕ್ಕೊಳ್ಳಿ. ನನಗೆ ನಿಂಬೆಹಣ್ಣು ಆಫ್ ಆಗಿರಬೇಕು, ಇಲ್ಲಾಂದರೆ ಕಹಿ ಬಂದ್ಬಿಡುತ್ತೆ. ಈ ಥರ ನಿಂಬೆಹಣ್ಣು ಹಾಕ್ಕೊಳ್ಳಿ. ಸತಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಪಾತ್ರೆ ಅಗಲ ಇರಬೇಕು. ಆಮೇಲೆ ಇದೆಲ್ಲ ಫ್ಲೇಮ್ ಆಫ್ ಮಾಡಾದ್ಮೇಲೆ ಕಲಸಿದ್ರೆ ಉಪ್ಪು, ಖಾರ, ಹುಳಿ ಎಲ್ಲ ಚೆನ್ನಾಗಿ ಅನ್ನಕ್ಕೆ ಹಿಡಿಯುತ್ತೆ. ಚಿತ್ರಾನ್ನ, ಪುಳಿಯೋಗರೆ, ವಾಂಗಿಬಾತ್ ಎಲ್ಲ ಮಾಡುವಾಗ ಏನು ಗೊತ್ತಾ, ಈ ಥರ ಕಲಸಿ ಇಟ್ಟರೆ ಉಪ್ಪು, ಖಾರ, ಹುಳಿ ಎಲ್ಲ ಹಿಡಿಯುತ್ತೆ. ಕೊನೆಯಲ್ಲಿ ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕಬೇಕು. ಎಷ್ಟು ಉದುದ್ರಾಗಿ ಬಂದಿದೆ ಇದು. ಹಬ್ಬದ ಟೈಮಲ್ಲೆಲ್ಲ ಮಾಡಿದ್ರೆ ಸಖತ್ತಾಗಿರುತ್ತೆ. ಯಾವ ಪಲಾವ್ಗೂ ಇದು ಇದಿಲ್ಲ, ಅಷ್ಟು ರುಚಿಯಾಗಿರುತ್ತೆ. ಟ್ರೈ ಮಾಡಿ. ಇದೇನು ಗೊತ್ತಾ, ನೀವು ಬೆಳಗ್ಗೆ ಮಾಡಿ ಮಧ್ಯಾಹ್ನಕ್ಕೆ ಬಡಿಸ್ತೀರಲ್ಲ, ಅದು ಇನ್ನೂ ಚೆನ್ನಾಗಿರುತ್ತೆ. ಉಪ್ಪು, ಖಾರ, ಹುಳಿ ಎಲ್ಲ ಹಿಡಿದಿರುತ್ತೆ. ಟ್ರೈ ಮಾಡಿ ಒಂದ್ಸತಿ ಈ ರೆಸಿಪಿನ.
ರುಬ್ಬಿಟ್ಟಿರೋ ಮಾಡಿರೋಂಥ ಚಿತ್ರಾನ್ನ ಸೂಪರಾಗಿರುತ್ತೆ, ಖಾರ ಖಾರವಾಗೆ. ಹಬ್ಬದ ಟೈಮಲ್ಲೆಲ್ಲ ಇದು ಮಾಡ್ಕೊತೀನಿ. ನೀವು ಯಾವ ಪಲಾವ್ ಮಾಡಿದ್ರು ಇದ್ರ ಮುಂದೆ ಏನಿಲ್ಲ, ಅಷ್ಟು ರುಚಿಯಾಗಿರುತ್ತೆ. ಟ್ರೈ ಮಾಡಿ ಈ ಸಿಂಪಲ್ ರೆಸಿಪಿನ. ರುಬ್ಬಿಟ್ಟು ಮಾಡಿರೋಂಥ ಚಿತ್ರಾನ್ನ ಖಾರ ಖಾರವಾಗಿರುತ್ತೆ.